ಮಗ ಯೋಗ ಇದೆ ಅಂತ ಅನ್ನುವಂಥದ್ದು ತಮ್ಮ ಅಭಿಪ್ರಾಯ ಸರ್?
ಎರಡು ಮೂರು ಸಾರಿ ಆಗ್ಬೇಕಾಗಿತ್ತು.
ಹಾ, ಈಗ ಯೋಗ ಅದ ಅಂತ ಅವ್ರು ಹೇಳಿದ್ದಾರೆ, ತಮ್ಮ ಅಭಿಪ್ರಾಯ?
ಅವಕಾಶನೂ ಕೂಡಿದೆ ಸರ್.
ಗದಗ ಜಿಲ್ಲೆಗೆ ಒಲಿದು ಬರುತ್ತಾ ಅಂತ?
ಶುಭೇಚ್ಛೆ, ಆಶೀರ್ವಾದ ಇರ್ಬೋದು, ಆದರೆ ನಾನು ಆ ವಿಚಾರ ವಿಷಯ ಮಾತಾಡೋದಿಲ್ಲ. ನಾನು ನಂದು ರಾಜಕಾರಣದಲ್ಲಿ ನನ್ನ ನಿಲುವುಗಳೇನದಾವು ಅದನ್ನು ಹತ್ತಾರು ಬಾರಿ ಹೇಳಿದೆ ನಾನು. ಈ ಈ ಸಂದರ್ಭದಲ್ಲಿ ಭಾಳ ಸೂಕ್ಷ್ಮವಾಗಿರ್ತಕ್ಕಂಥ ಕಾಲ ಇದು. ನಾನು ಹಿಂಗೂ ಅನ್ನೋಲ್ಲ, ಹಂಗೂ ಅನ್ನೋಲ್ಲ, ನಾ ಯಾವುದೇ ಪ್ರತಿಕ್ರಿಯೆ ಅದಕ್ಕೆ ವ್ಯಕ್ತ ಮಾಡೋದಿಲ್ಲ.
ಮಗ ಯೋಗ ಇದೆ ಅಂತ ಅನ್ನುವಂಥದ್ದು ತಮ್ಮ ಅಭಿಪ್ರಾಯ ಸರ್?
ಎರಡು ಮೂರು ಸಾರಿ ಆಗ್ಬೇಕಾಗಿತ್ತು.
ಹಾ, ಈಗ ಯೋಗ ಅದ ಅಂತ ಅವ್ರು ಹೇಳಿದ್ದಾರೆ, ತಮ್ಮ ಅಭಿಪ್ರಾಯ?
ಅವಕಾಶನೂ ಕೂಡಿದೆ ಸರ್.
ಗದಗ ಜಿಲ್ಲೆಗೆ ಒಲಿದು ಬರುತ್ತಾ ಅಂತ?
ಶುಭೇಚ್ಛೆ, ಆಶೀರ್ವಾದ ಇರ್ಬೋದು, ಆದರೆ ನಾನು ಆ ವಿಚಾರ ವಿಷಯ ಮಾತಾಡೋದಿಲ್ಲ. ನಾನು ನಂದು ರಾಜಕಾರಣದಲ್ಲಿ ನನ್ನ ನಿಲುವುಗಳೇನದಾವು ಅದನ್ನು ಹತ್ತಾರು ಬಾರಿ ಹೇಳಿದೆ ನಾನು. ಈ ಈ ಸಂದರ್ಭದಲ್ಲಿ ಭಾಳ ಸೂಕ್ಷ್ಮವಾಗಿರ್ತಕ್ಕಂಥ ಕಾಲ ಇದು. ನಾನು ಹಿಂಗೂ ಅನ್ನೋಲ್ಲ, ಹಂಗೂ ಅನ್ನೋಲ್ಲ, ನಾ ಯಾವುದೇ ಪ್ರತಿಕ್ರಿಯೆ ಅದಕ್ಕೆ ವ್ಯಕ್ತ ಮಾಡೋದಿಲ್ಲ.